ಮೀಟ್ ಆಗಿದ್ದಾರೆ, ಡಿನ್ನರ್ ಮೀಟಿಂಗ್ ಕೂಡ ಮಾಡಿದ್ದಾರೆ.
ನೋಡ್ರಿ, ಈಗ ಯಾವ ಮಂತ್ರಿ ಆಗಲಿ ಯಾವ ಶಾಸಕರಾಗಲಿ ಯಾರನ್ನೂ ಭೇಟಿ ಮಾಡಿಬಿಡಿ ಅಂತ ಹೇಳೋಕ್ಕಾಗಲ್ಲ ಯಾರೂ. ಅದು ವೈಯಕ್ತಿಕವಾದಂಥ ಭೇಟಿ ಆಗುತ್ತೆ. ಬಟ್ SathishJarkiholi ನಮ್ಮ ಪಕ್ಷದ ಮುಖಂಡರು ಮತ್ತು ಮಂತ್ರಿಗಳು, ಸೀನಿಯರ್ ಮಿನಿಸ್ಟರ್ಸ್. ಬಹುತೇಕ ರಾಜಕೀಯ ಭೇಟಿ ಆಗಲಿಕ್ಕೆ ಸಾಧ್ಯ ಇಲ್ಲ. ರಾಜಕೀಯ ಭೇಟಿ ಆಗುವಂಥ ಸಂದರ್ಭವೂ ಅಲ್ಲ, ಅವಶ್ಯಕತೆಯೂ ಇಲ್ಲ. ಕುಮಾರಸ್ವಾಮಿಗೂ ರಾಜಕೀಯವಾಗಿ ಭೇಟಿ ಮಾಡೋ ಅವಶ್ಯಕತೆ ಇಲ್ಲ, ಅಥವಾ ಸತೀಶ್ ಜಾರಕಿಹೊಳಿಗೂ ಅವಶ್ಯಕತೆ ಇಲ್ಲ. ಭೇಟಿ ಯಾಕಾಯಿತು ಏನಾಯಿತು ಅಂತ ನಾನು ಕೇಳಲಿಕ್ಕಾಗಲ್ಲ, ಅದು ಅವ್ರವ್ರ ಇಚ್ಛೆ, ಯಾರನ್ನೂ ಭೇಟಿ ಮಾಡಿ
ಹಾಲಿನ ದರ ಸರ್ ಈಗ ಐದು ರೂಪಾಯಿ ಜಾಸ್ತಿ ಮಾಡಿದ್ರು, ಭಾಳ ಆಕ್ರೋಶ ವ್ಯಕ್ತ.
ಸದ್ಯದಲ್ಲೇ ತೀರ್ಮಾನ ತಗೋತಾರೆ.
ಸರ್, ಕಾವೇರಿ ನದಿ ಒತ್ತುವರಿ ತೆರವು ಮಾಡಿಸ್ತೀವಿ ಮತ್ತು ಮಲಿನ ಆಗ್ತಾರನ್ನ ಇದು ಮಾಡಲಿಕ್ಕೆ ತಂಡ ರಚನೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಡಿ ಸಿ ಎಮ್.
ಮಾಡಿ
ಅಲ್ಲ, ಅದಂದರೆ ಈಗ ಕ- ನೀರಾವರಿ ಇಲಾಖೆ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಸರ್? ಈಗ ಸುಮಾರು ಒತ್ತುವರಿ ಆಗಿದೆಯಲ್ಲ ಸರ್.
ಈಗ ಒತ್ತುವರಿ ಆಗಿರೋದು ಗಮನಕ್ಕೆ ಬಂದೇ ಅಲ್ವಾ ಸಚಿವರು ಹೇಳ್ತಾ ಇರೋದು. ಸಚಿವರು ಎಲ್ಲೆಲ್ಲಿ ಒತ್ತುವರಿ ಆಗಿದೆ ಅದನ್ನು ಕುಲ್ಲ ಮಾಡ್ತೀವಿ ಅಂತಂದರೆ ತಪ್ಪೇನಿಲ್ವಲ್ಲ, ಮಾಡಲಿ, ಸಂತೋಷ.
ಕಾವೇರಿ ಆರತಿ ಯಾವಾಗ ಆಗ್ಬೋದು ಸರ್ ಮಂಡ್ಯದಲ್ಲಿ?
ಈಗ ಆಲ್ಮೋಸ್ಟ್ ಫೈನಲ್ ಸ್ಟೇಜಲ್ಲಿದೆ. ಅಭಿವೃದ್ಧಿಗೆ ಹಣನೂ ಇಟ್ಟಿದ್ದಾರೆ. ಅಲ್ಲಿ ಏನು ನಾವು ಮಾಡಬೇಕು ಅಂತ ಅವತ್ತು ನಾವೆಲ್ಲ ಹೋಗಿ ಒಂದು ಜಾಗನ ಫೈನಲ್ ಮಾಡಿದ್ದು, ಆ ಜಾಗದಲ್ಲಿ ಅರುವತ್ತು ಕೋಟಿ ಅಂತ ಏನೋ ಒಂದು ಅನುದಾನವನ್ನು ಸಹ ಪ್ರೊವೈಡ್ ಮಾಡಿದ್ದಾರೆ. ಆದಷ್ಟು ಬೇಗ ತೀರ್ಮಾನ ಆಗುತ್ತೆ.
ಸರ್ ಸರ್
ಸರ್, ಗಣಿ ಗಣಿ ಗಣಿ
Thank you.
ಸರ್ ಕೃಷಿ ಕಾಲೇಜು ತಂದಿದ್ದೀರಿ ಸರ್, ಆದ್ರೆ ಹಾಸನ ಜಿಲ್ಲೆಯ ಜೆ ಡಿ ಎಸ್ ಶಾಸಕರು ಆ ಕೃಷಿ ಕಾಲೇಜಿಗೆ ಇಲ್ಲಿ ಕೃಷಿ ವಿವಿಗೆ ಅಲ್ಲಿನ ಕಾಲೇಜ್ ಸೇರಿಸ್ಬಾರ್ದು ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದ್ದಾರೆ
ಇಲಾಖೆ ಇದು.
ಯಾರು
ರೇವಣ್ಣ ಮತ್ತು ಜೆ ಡಿ ಎಸ್ ಶಾಸಕರು ಹಾಸನ.
ಪಾಪ ಏನು ಮಾಡ್ತಾರ್ರೀ ಈಗ? ಅವ್ರ ತಂದೆ ಮಂಡ್ಯ ನನ್ನ ಆಟು ಅಂತಾರೆ, ಅವ್ರ ತಮ್ಮ ಮಂಡ್ಯ ಹಾಸನ ಎರಡು ಕಣ್ಣು ಅಂತಾರೆ, ರೇವಣ್ಣ ನಾವು ಮಂಡ್ಯಕ್ಕೆ ಬರೋಕ್ಕಿಲ್ಲ, ನಾವು ಮಂಡ್ಯಕ್ಕೂ ನಮಗೂ ಸಂಬಂಧ ಇಲ್ಲ ಅಂತಾರೆ, ಮಂಡ್ಯಕ್ಕೂ ನಮಗೂ ಸಂಬಂಧ ಇಲ್ಲ ಅಂತಾರೆ.
ಕ್ಯಾಮ್ರಾ.
ಇದು ನಾನು ಹೇಳಿದೆ ಮೊನ್ನೆ, ನೀವು ಸ್ಟೋರಿ ಮಾಡೋದಾದ್ರೆ ಒಂದು ದಿವಸ ಯಾರಾದ್ರೂ ಟಿ ವಿಗಳು ಮಾಡಿ ಈ ಇತಿಹಾಸ ಏನು, ವಿ ಸಿ ಫಾರಮ್ನಲ್ಲಿ ಇತಿಹಾಸ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಸಂಶೋಧನೆ ಕೇಂದ್ರವನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಾರಂಭ ಮಾಡಿದ್ದು. ಇವತ್ತಿಗೂ ಸಹ ಜಿ ಕೆ ವಿ ಕೆಗಿಂತ ಹೆಚ್ಚು ಸಂಶೋಧನೆ ಇಲ್ಲಿ ನಡೀತಾ ಇದೆ. ಸೊ ಹಾಸನ ಮಂಡ್ಯ ಎಲ್ಲ ಒಂದೇ ಕ್ಲೈಮೇಟ್ ಇರ್ತಕ್ಕಂಥದ್ದು. ಸೊ ಇಲ್ಲಿ ಬರೀ ಎಂಬತ್ತರಿಂದ ಹಂಡ್ರೆಡ್ ಕಿಲೋಮೀಟ್ರ್ ಆಗುತ್ತೆ, ಅಲ್ಲಿ ನೂರ ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ ಒಂದೂವರೆಯಿಂದ ಎರಡು ಗಂಟೆ ಜರ್ನಿ, ಅಲ್ಲಿ ಎರಡೂವರೆ ಮೂರು ಗಂಟೆ ಜರ್ನಿ. ಸೊ ಇಲ್ಲಿ ಸ್ಟೂಡೆ ತನಿಖೆಗೆ, ರಿಸರ್ಚ್ಗೆ ವಾಟ್ರು ಸಫಿಷಿಯೆಂಟ್ ವಾಟ್ರ್ ಇದೆ, ಎಲ್ಲ ಥರದ ಅವಕಾಶಗಳು ಹೆಚ್ಚಿದೆ. ಸೊ ಅದರಿಂದ ಇವತ್ತು ಟೆಕ್ನಿಕಲ್ ಟೀಮು, ತಜ್ಞರು ಎಲ್ಲರೂ ಸಹ ಈ ಕ್ಲೈಮೆಟಿಕ್ ಝೋನ್ ಏನಿದೆ, ಮೈಸೂರು, ಚಾಮರಾಜನಗರ, ಹಾಸನ, ಮಂಡ್ಯ ಒಂದೇ ವಾತಾವರಣ ಇರೋದ್ರಿಂದ ಇವೆಲ್ಲವೂ ಒಂದು ಕಡೆ ಇರಬೇಕು ಅಂತ ಮಾಡಿದ್ದಾರೆ. ರೈತರಿಗೆ ಅನುಕೂಲ ಆಗಬೇಕು ಅಂತ. ಹಾಸನ ಬೇರೆ, ಮಂಡ್ಯ ಬೇರೆ ಅಲ್ಲ, ನಮಗೆಲ್ಲವೂ ಒಂದೇ. ಮಂಡ್ಯ ಜಿಲ್ಲೆ ವ್ಯಾಪ್ತಿ ಬಂದಾಗ ಮಂಡ್ಯಗೆ ನಾವು ಪ್ರೀತಿ ಮಾಡೋದು ಬೇರೆ, ಆದರೆ ಇವತ್ತು ಈ ಥರದ ವಾತಾವರಣ ಬಂದಾಗ ನಾವು ಎಲ್ಲ ಮೈಸೂರು ವಿಭಾಗಕ್ಕೆ ಸೇರಿದ್ದು ಹಾಸನ.
ರೆವಿನ್ಯೂ ವಿಭಾಗನೂ ಅವ್ರಿಗೆ ಏನೋ ಆಸೆ, ಮೈಸೂರು ವಿಭಾಗನ ರ ಹಾಸನಕ್ಕೆ ತೊಗೊಂಡೋಗ್ಬೇಕು ಅಂತಾರೆ, ಈ ಯೂನಿವರ್ಸಿಟಿನ ಹಾಸನಕ್ಕೆ ತೊಗೊಂಡೋಗ್ಬೇಕು ಅಂತ ಆಸೆ ಇಟ್ಕೊಂಡಿದ್ರೇನೋ, ಆಸೆ ನಿರಾಸೆ ಆಗಿದೆ.
ಅಂದ್ರೆ ಬ್ರದರ್ಸ್ ಅದೇ ಯಾಕೆ ವಿರೋಧ
ಪಾಪ ಬಿಡಿ. ಈಗ ರಾಮನಗರದಿಂದ ಅವ್ರನ್ನ ಖಾಲಿ ಮಾಡುವಂಥ ಸಂದರ್ಭ ಸನ್ನಿಹಿತ ಆಯ್ತಾ ಆಯ್ತಾ ಮಂಡ್ಯದವರು ಅವ್ರಿಗೆ ಶಕ್ತಿ ಕೊಟ್ಟರು. ಸೊ ಅವ್ರ ಮಗ ತಮ್ಮ ಮಾತೇ ಆಡ್ತಾ ಇಲ್ವಲ್ಲ, ನಮ್ಮ ಅಣ್ಣ ಮಾತಾಡೋದು ಸರಿ ತಪ್ಪು ಅಂತ ಹೇಳ್ಬೇಕಲ್ಲ ಅವರು. ಮಂಡ್ಯದಲ್ಲಿ ಯೂನಿವರ್ಸಿಟಿಗೆ ಹಾಸನ ಸೇರಿರೋದ್ರಿಂದ ತಪ್ಪೇನು, ಜಿ ಬೆಂಗಳೂರಿಗೆ ಹೋಗೋ ಬದಲು ಮಂಡ್ಯಕ್ಕೆ ಹತ್ರ ಅಂತ ಹೇಳ್ಬೋದಾಯ್ತಲ್ಲ ಕುಮಾರಸ್ವಾಮಿ ಅವರು ಬುದ್ಧಿನ.
ಯಾಕೆ ಸರ್ ಅದು ವಿರೋಧ ವ್ಯಕ್ತಪಡಿಸ್
ಬ್ರದರ್ಸ್ ಎಲ್ಲ ಇಬ್ಬಂದಿ ಧೋರಣೆ ಇದೆ ಸರ್.
ಅಯ್ಯೋ ಗುರು, ಅವರ ಜನತಾ ದಳದ ನಿಲುವೇನಿದೆ ನಾನು ಅಲ್ಲಿಂದ ನೋಡ್ದನಲ್ವ, ಎಲ್ಲ ನೋಡಿದ್ದೀನಿ. ನಮ್ಮ ಜನ ಇನ್ನೂ ಅರ್ಥ ಮಾಡ್ಕೊಳ್ಳೋ ಟೈಮ್ ಬೇಕು.
ಅಲ್ಲ, ಬ್ರದರ್ಸ್ ನಿಲುವುಗಳು ನೋಡಿ
ನಮ್ಮ ಮಂಡ್ಯ ಜಿಲ್ಲೆ ಜನ ಜನತಾ ದಳದ ಯಾಕೆ Chaluvarayaswamy ಬಿಟ್ಟ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಅದಾದಮೇಲೆ ಬಿಟ್ಟದ್ದು ಸರಿಯೇನೋ ಅಂತ ಕೆಲವರು ಒಪ್ಕೊಂಡ್ರು. ಇತ್ತೀಚೆಗೆ ಗೊತ್ತಾಗ್ತಾ ಇರ್ಬೋದು Chaluvarayaswamy ಜಿಲ್ಲೆಯವನಾಗಿ, ಜಿಲ್ಲೆ ಮಗನಾಗಿ ಏನೆಲ್ಲ ಕಾಳಜಿನ ವಹಿಸ್ತಾನೆ ಜಿಲ್ಲೆ ಅಭಿವೃದ್ಧಿಗೆ. ಸೊ ಇವರು ಯಾವ ರೀತಿ ನಿಲುವನ್ನ ತಾಳ್ತಾರೆ ಅನ್ನೋದು ಬಹುಶಃ ಮಂಡ್ಯ ಜಿಲ್ಲೆ ಜನಕ್ಕೆ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಅಂದ್ರೆ.
ಗೊತ್ತಾದರೆ ಸಂತೋಷ, ಗೊತ್ತಾಗದೆ.